ನನಗೇನಾದ್ರು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ದಿದ್ರೆ ಇಪ್ಪತ್ತೈದು ಸಾವಿರ ಲೀಡಲ್ಲಿ ನಾನು ಗೆಲ್ತಾ ಇದ್ದೆ, ಶ್ಯಾಮ್ ಅವರು ಗೆಲ್ತಿದ್ರು. ವಿನಯ್ ಶ್ಯಾಮ್ ಅವರು ಪ್ರತಿ ಪಂಚಾಯತಿಯಲ್ಲಿ ಗ್ಯಾರಂಟಿ ಕಾರ್ಡ್ ಹಂಚಲಿಕ್ಕೆ ಅವತ್ತು ಸಹ ಹಣವನ್ನು ಕೊಟ್ಟಿದ್ದಾರೆ. ಪಾಪ ಶ್ಯಾಮ್ ಅವರಿಗೆ ಅನ್ಯಾಯ ಆಗಿದೆ, ನಮಗೂ ಅನ್ಯಾಯ ಆಗಿದೆ. ಆ ಹುಡುಗ ಮುಗ್ಧ, ನಿಜವಾಗಲೂ ನಮಗೆ ನೋವಾಗ್ತದೆ ಆ ಹುಡುಗನ್ನ ತಿಳ್ಕೊಂಡಾಗ. ಈಗ ನ್ಯಾಯ ಕೊಡಬೇಕು ನಮ್ಮ ವರಿಷ್ಠರು, ಇಲ್ಲ ಅಂತಂದ್ರೆ ನನ್ನ ಹಣೆ ಕೆ ಪಿ ಸಿ ಸಿಯಿಂದ ಆಚೆ ಬರಬೇಕು, ನಮಗೆ ಬಿಟ್ಕೊಡಿ. ಗೋರಿಬಿದನೂರಿಗೂ ಚಿಕ್ಕಬಳ್ಳಾಪುರಕ್ಕೆ ಏನು ಸಂಬಂಧ? ಹೆಜ್ಜೆ ಇಡಬೇಡ, ರಾಂಗ್ ಡಿಸಿಷನ್ ತಗೋಬೇಡ, ನಾನಿದ್ದೀನಿ ಬಾ ಅಂತ ಸಿದ್ದರಾಮಣ್ಣವ್ರು ಹೇಳಿದ್ರು. ಆಗ ಮಂತ್ರಾಲಯದಲ್ಲಿದ್ದಂಥ ಶ್ಯಾಮ್ ಅವರು, ಇಲ್ಲ ಸರ್, ನಾನು ರಾಂಗ್ ಡಿಸಿಷನ್ ಮಾಡೋದಿಲ್ಲ, ಬರ್ತೀನಿ, ನನಗೂ ಇಲ್ಲಿ ಕಾಂಗ್ರೆಸ್ ಗೆಲ್ಲಬೇಕು, ಬಿ ಜೆ ಪಿ ಸೋಲ್ಬೇಕು ಅಂತ ಹೇಳಿದ್ರು. ಆ ನಂತರ ಅದೇ ಎಚ್ ಎಂ ರೇವಣ್ಣವ್ರ ಮುಖಾಂತರ ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ಹೋಗಿ ಅವರಿಂದನೂ ಸಹ ನಾನು ಶ್ಯಾಮ್ ಅವರಿಗೆ ಫೋನ್ ಮಾಡಿಸಿ ಯಾವುದೇ ಒಂದು ತಪ್ಪು ಹೆಜ್ಜೆ ಹಾಕಬಾರ್ದು ಅಂತ ನಾನು ಡಿ ಕೆ ಅವರಿಂದ ಫೋನ್ ಮಾಡಿಸಿದೆ. ಅದೇ ರೀತಿ ಶ್ಯಾಮ್ ಅವರು ಕಾಣಿಸ್ಕೊಳ್ಳದೆ ಇರ್ಬೋದು ಚುನಾವಣಾ ಸಂದರ್ಭದಲ್ಲಿ, ಅಥವಾ ಎಲ್ಲಿ ಅವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಿ ಜೆ ಪಿಗೆ ಸಹಕಾರ ಕೊಟ್ಟಿಲ್ಲ. ಅವರು ಎಲ್ರಿಗೂ ಹೇಳಿದ್ದಾರೆ, ನನಗೆ ಅನ್ಯಾಯ ಆಗಿದೆ, ಪರವಾಗಿಲ್ಲ, ಆದರೂ ಇಲ್ಲಿ ಬಿ ಜೆ ಪಿ ಸೋಲ್ಬೇಕು, ಕಾಂಗ್ರೆಸ್ ಗೆಲ್ಲಬೇಕು ಅಂತ ಎಲ್ರಿಗೂ ಹೇಳಿದರು. ಯಾರೋ ಒಂದಿಬ್ಬರು ಮೂವರು ಅವ್ರ ಜೊತೆ ಇದ್ದಂಥ ಕೌನ್ಸಿಲರ್ಸು ಕಾಂಗ್ರೆಸ್ಸನ್ನು ಬಿಟ್ಟು ಬಿ ಜೆ ಪಿಗೆ ಹೋದರು. ಅದಕ್ಕೆ ನಿಜವಾಗ್ಲೂ ಶ್ಯಾಮ್ ಅವರು ಹೊಣೆಯಲ್ಲ, ಶ್ಯಾಮ್ ಅವರು ಅದನ್ನು ಖಂಡಿಸಿದ್ದಾರೆ. ಇವತ್ತು ಆ ಬಗ್ಗೆ ನೋವು ತಿಂತಾ ಇದ್ದಾರೆ. ಸೊ ಹಂಗಾಗಿ ಶ್ಯಾಮ್ ಅವ್ರಿಗೆ ಅನ್ಯಾಯ ಆಗಿದೆ, ನಮಗೂ ಅನ್ಯಾಯ ಆಗಿದೆ. ಈ ಬಗ್ಗೆ ಈ ಸರ್ಕಾರ ಬಂದಿದೆ, ನಮ್ಮ ಸರ್ಕಾರ, ನಾವಿಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ. ಇಲ್ಲಿ ಕಷ್ಟಪಟ್ಟವ್ರಿಗೆ ಒಂದು ಕನಿಷ್ಠ ಸೌಜನ್ಯಕ್ಕಾದರೂ ನಮ್ಮನ್ನು ಕರೆದು ಮಾತಾಡುವಂಥ ಒಂದು ವ್ಯವಸ್ಥೆ ಇಲ್ಲಿ ಇಲ್ಲ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ. ಇವತ್ತು ಎಂಟತ್ತು ತಿಂಗಳಾಗಿದೆ ಸರ್ಕಾರ ಬಂದು, ಇನ್ನೇನು ಎಲ್ಲ ಲಿಸ್ಟ್ಗಳು ಮಾಡ್ತಾ ಇದ್ದಾರೆ ಕಮಿಟಿಗಳಿಗೆ. ಅದಕ್ಕೂ ಸಹ ನಾನೊಬ್ಬ ಸೀನಿಯರ್ ಮೋಸ್ಟ್ ಕಾಂಗ್ರೆಸ್ ಮ್ಯಾನ್, ವಂಚಿತನು ನಾನು, ನನ್ನನ್ನು ಗಮನಕ್ಕೆ ತಗೊಂಡಿಲ್ಲ. ಇವತ್ತೇನು ಪಂಚಾಯತಿ ಗಮನಕ್ಕೆ ತಂದಿಲ್ಲ, ಯಾರ ಮುಖ್ಯವಾದ ಮುಖಂಡರನ್ನ ಕರೆದಿಲ್ಲ.
ಪಂಚಾಯತಿ ಗಮನಕ್ಕೂ ತಂದಿಲ್ಲ.
ವಿಶೇಷವಾಗಿ ಇವತ್ತೇನು ಪ್ರಾಧಿಕಾರ, ನಾನು ಅರ್ಜಿ ಕೊಟ್ಟಿದ್ದೀನಿ, ನಗರಾಭಿವೃದ್ಧಿ ಪ್ರಾಧಿಕಾರ ಕೊಡಿ ಅಥವಾ ರಾಜ್ಯ ಮಟ್ಟದ ಪ್ರಾಧಿಕಾರ ಕೊಡಿ ಅಂತ ನಾನು ಕೇಳಿದ್ದೀನಿ. ನನಗೇನು ಕೊಟ್ಟಿಲ್ಲ. ನನಗೇನಾದ್ರು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ದಿದ್ರೆ ಇಪ್ಪತ್ತೈದು ಸಾವಿರ ಲೀಡಲ್ಲಿ ನಾನು ಗೆಲ್ತಾ ಇದ್ದೆ, ಶ್ಯಾಮ್ ಅವರು ಗೆಲ್ತಿದ್ರು. ಆದರೂ ಎಲ್ಲೋ ಒಂದು ಕಡೆ ಪಕ್ಷ ಗೆಲ್ಲಬೇಕು ಅಂತ ನಾವು ತ್ಯಾಗ ಮಾಡಿದ್ದೀವಿ. ಸೊ ನಮಗಾದ ಅನ್ಯಾಯದ ಬಗ್ಗೆ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕಾ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸುರ್ಜೇವಾಲಾ ಅವರಿಗೆ, ಅಭಿಷೇಕ್ ದತ್ ಅವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಕ್ಷೇತ್ರದ ಶಾಸಕರಿಗೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮನವಿಯನ್ನು ಕೊಟ್ಟಿದ್ದೀವಿ. ನಮ್ಮ ಮನವಿಯನ್ನು ಇದುವರೆಗೂ ಪುರಸ್ಕರಿಸಿಲ್ಲ, ಕಾರಣ ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ತೀರ್ಮಾನ ಮಾಡಿದ್ದೀನಿ, ನನಗೊಬ್ಬನಿಗೆ ಅನ್ಯಾಯ ಇಲ್ಲ. ಈ ವೇದಿಕೆಯಲ್ಲಿರೋರು ಇನ್ನೂ ಅನೇಕರು ಕಷ್ಟಪಟ್ಟಿದ್ದಾರೆ, ಎಲ್ರಿಗೂ ಇಲ್ಲಿ ಅನ್ಯಾಯ ಆಗಿದೆ. ಅನ್ಯಾಯದವನ್ನು ಗಣನೆಗೆ ತಗೊಂಡಿಲ್ಲ. ನನಗೆ ಅಧಿಕಾರ ಕೊಡಿ ಅಂತ ಕೇಳಿದ್ದೀನಿ, ನನಗೆ ಕೊಡದೇ ಇದ್ರೂ ಪರವಾಗಿಲ್ಲ, ನನ್ನ ಬಿಟ್ಟು ಈ ಕ್ಷೇತ್ರದಲ್ಲಿ ದುಡಿದಂಥ, ಪ್ರಾಮಾಣಿಕವಾಗಿ ಪಕ್ಷಕ್ಕೆ ದುಡಿದಂಥ ಯಾರಾದರೂ ಅರ್ಹರಿದ್ರೆ ಅವರು ಕೊಟ್ಟರು ನಾನು ಸಮಾಧಾನ ಪಡ್ತೀನಿ, ಸಂತೋಷ ಪಡ್ತೀನಿ. ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ನಾನು ಕೇಳಿದ್ದೆ, ಜಯರಾಮ್ ಅವರು ಅಧ್ಯಕ್ಷರು ಕೇಳಿದರು, ಮತ್ತು ಯಾರು ಡಿ ಒ ರಾಹುಲ್ ರೆಡ್ಡಿ ಅವರು ಕೇಳಿದರು, ಸುಮಿತ್ರಮ್ಮ ಅವರು ಕೇಳಿದರು, ಇಷ್ಟು ಜನ ಕೇಳಿದರು. ಈ ನಮ್ಗೆ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ಈಗ ಕೇಶವರೆಡ್ಡಿ ಅವರು ಕೊಟ್ಟಿದ್ದಾರೆ. ಕೇಶವರೆಡ್ಡಿ ಅವರು ಗೌರಿಬಿದನೂರು ತಾಲೂಕಿನವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ನಾವಿಲ್ಲ ಅಂತ ಹೇಳಿಲ್ಲ. ಗೌರಿಬಿದನೂರು ತಾಲೂಕಿನವರು, ಅಲ್ಲಿ ಪ್ರಾಧಿಕಾರ ಇದೆ, ಅಲ್ಲಿ ಪ್ರಾಧಿಕಾರ ಅಧ್ಯಕ್ಷರು ಮಾಡಿ. ಶಿವಶಂಕರ್ ರೆಡ್ಡಿ ಅವರು ಸಂಪುಟ ದರ್ಜೆ ಸಚಿವರಾಗಿ ಅಧಿಕಾರವನ್ನು ನೋಡಿದ್ದಾರೆ, ಉಪಸಭಾಪತಿಗಳಾಗಿ ಅಧಿಕಾರವನ್ನು ನೋಡಿದ್ದಾರೆ. ಕೇಶವರೆಡ್ಡಿಯವರು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಅಧಿಕಾರವನ್ನು ನೋಡಿದ್ದಾರೆ. ಅವರು ಶ್ರೀಮತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇವರು ಇತ್ತೀಚೆಗೆ ಅವರು ಎಂ ಪಿ ಸಿ ಎಸ್ ಸೊಸೈಟಿಯಲ್ಲಿ ನಾಮಿನೇಟೆಡ್ ಡೈರೆಕ್ಟರ್ ಆಗಿದ್ದಾರೆ. ಸೊ ಇವೆಲ್ಲ ಆಗಿದ್ದಾರೆ, ಸಾಕು ಅವ್ರಿಗೆ. ನೀವು ಹೋಗೋದಾದರೆ ರಾಜ್ಯ ಮಟ್ಟದ ಯಾವುದೋ ಅಧಿಕಾರಕ್ಕೆ ಹೋಗಿ, ಇಲ್ಲಿ ಸ್ಥಳೀಯವಾಗಿ ನಮ್ಗೆ ಬಿಟ್ಕೊಡಿ ಸ್ವಾಮಿ, ನಮಗೆ ಬಿಟ್ಕೊಡಿ. ಗೌರಿಬಿದನೂರಿಗೂ ಚಿಕ್ಕಬಳ್ಳಾಪುರಕ್ಕೆ ಏನು ಸಂಬಂಧ? ನೀವು ಪಕ್ಷದ ಕೆಲಸ ಮಾಡಿದಿರ, ನಿಮಗಿಂತ ಹಿಂದೆ ಪಕ್ಷ ಕಷ್ಟದಲ್ಲಿದ್ದಾಗ ನಾವೆಲ್ಲ ದುಡಿದಿದ್ದೀವಿ ಸ್ವಾಮಿ. ಕೇಶವರೆಡ್ಡಿಯವರೇ, ಯಾರು ಸೂಚಿಸಿದ್ರು ನಿಮ್ಮನ್ನು, ಯಾಕೆ ನೀವು ಒಪ್ಕೊಂಡ್ರೋ ಗೊತ್ತಿಲ್ಲ. ನಿಮ್ಗೇನಾದರೂ ಸೋಷಿಯಲ್ ಜಸ್ಟಿಸ್ ಕೊಡೋದಿದ್ರೆ, ಸಾಮಾಜಿಕ ಕಳಕಳಿ ಇದ್ದರೆ, ಪಕ್ಷದ ಬಗ್ಗೆ ಬದ್ಧತೆ ಇದ್ದರೆ ನೀವು ಆ ಹುದ್ದೆಯನ್ನು ತೊರೆದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಷ್ಟಪಟ್ಟಂಥವ್ರಿಗೆ ಯಾರಿಗಾದ್ರೂ ಕೊಡಿ ಅಂತ ನೀವು ಸೂಚನೆ ಮಾಡಬೇಕಾಗಿತ್ತು. ಆ ಕೆಲಸ ಮಾಡಿಲ್ಲ ಅಂತ ಹೇಳ್ತಾ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಇವರಲ್ಲಿ ಮತ್ತು ನಮ್ಮ ಕೇಂದ್ರ ವರಿಷ್ಠರಲ್ಲಿ ಮನವಿ ಮಾಡ್ತಾನೆ. ದುಡ್ದಂಥವ್ರಿಗೆ ಯಾರಿಗೆ ಅನ್ಯಾಯ ಆಗಿದೆ, ಅವಕಾಶ ವಂಚಿತರಾಗಿದ್ದಾರೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ, ಅವರಿಗೆ ಅವಕಾಶವನ್ನು ಮಾಡುವಂಥ ಕೆಲಸ ಮಾಡಿಕೊಡಿ ಅಂತ ನಾನಂತೂ ಮನವಿ ಮಾಡ್ತೇನೆ.
ಲಾಂಗ್ ಒಂದು ಫೋಟೋ ತಗೋ.
ಈಗ ಶಾ ಈ ಗ್ಯಾರಂಟಿ ಕಾರ್ಡ್ಸ್ ಹಂಚುವಾಗ ವಿನಯ್ ಶ್ಯಾಮ್ ಅವರು ಪ್ರತಿ ಪಂಚಾಯತಿಯಲ್ಲಿ ಗ್ಯಾರಂಟಿ ಕಾರ್ಡ್ ಹಂಚಲಿಕ್ಕೆ ಅವತ್ತು ಸಹ ಹಣವನ್ನು ಕೊಟ್ಟಿದ್ದಾರೆ. ಆ ಹುಡುಗ ಮುಗ್ಧ, ನಿಜವಾಗಲೂ ನಮಗೆ ನೋವಾಗ್ತದೆ ಆ ಹುಡುಗನ್ನ ತಿಳ್ಕೊಂಡಾಗ. ಆಂಜನಪ್ಪನವ್ರಿಗೂ ಅನ್ಯಾಯ ಆಗಿದೆ, ಆಂಜನಪ್ಪನ ತಿಳ್ಕೊಂಡಾಗೂ ಸಹ ನಮ್ಗೆ ನೋವಾಗ್ತದೆ. ನಾನು ಸಹ ವಂಚಿತನಾಗಿದ್ದೀನಿ, ನಮ್ಮ ಜೊತೆ ಅನೇಕರು ವಂಚಿತರಾಗಿದ್ದಾರೆ ಪಕ್ಷಕ್ಕೂ ದುಡಿದವರು. ಆಗ ನನ್ನ ಮನವಿಯನ್ನು ಪುರಸ್ಕರಿಸಲಿಲ್ಲ ವರಿಷ್ಠರು ಅಂತ ಹೇಳಿದ್ರೆ ನಾನು ಕೆ ಪಿ ಸಿ ಸಿ ಕಚೇರಿಯ ಮುಂದೆ ಉಪವಾಸ ಸತ್ಯಾಗ್ರಹ, ಆಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಮಾಡಲಿಕ್ಕೆ ನಾನು ತೀರ್ಮಾನ ಮಾಡಿದ್ದೇನೆ. ಅದೇನೋ ಸನ್ಮಾನ್ಯ ಮೋದಿಯವರು ಪ್ರಧಾನಮಂತ್ರಿಯವರು ಹನ್ನೊಂದು ದಿನ ಉಪವಾಸ ಮಾಡಿದ್ರು, ಅದೇನೋ ಎಳ್ನೀರು ಕುಡಿತಿದ್ರು ಅಂತ ಆಹಾರ ಸ್ವೀಕಾರ ಮಾಡೋದಿಲ್ಲ. ನಾನು ಡಾಕ್ಟ್ರಲ್ಲಿ ಕೇಳಿದೆ, ನಾನು ಗೂಗಲಲ್ಲಿ ನೋಡಿದೆ, ಈವನ್ ಒಂದು ಡ್ರಾಪ್ ನೀರು ಕುಡಿದಿರ, ಏನು ತಿಂದಿರ ಮೂರು ದಿನ ಬದುಕ್ಬೋದು ಅಂತ ಹೇಳಿದ್ದಾರೆ. ನಾನು ಹಾಗೇ ಇರ್ತೀನಿ, ನನಗೆ ನ್ಯಾಯ ಕೊಡಬೇಕು ನಮ್ಮ ವರಿಷ್ಠರು, ಇಲ್ಲ ಅಂತಂದರೆ ನನ್ನ ಹಣ ಕೆ ಪಿ ಸಿ ಸಿಯಿಂದ ಆಚೆ ಬರಬೇಕು. ಅಲ್ಲಿವರೆಗೂ ನನ್ನ ಹೋರಾಟ ಇರ್ತದೆ. ನನಗೊಬ್ಬನಿಗೆ ಅಲ್ಲ, ಈ ಕ್ಷೇತ್ರದಲ್ಲಿ ದುಡಿದು ವಂಚಿತರಾದವ್ರಿಗೆ ಎಲ್ರಿಗೂ ಅವಕಾಶ ಕೊಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಆ ಕೆಲಸವನ್ನು ಮಾಡ್ತಾ ಇದ್ದೀನಿ. ದಯಮಾಡಿ ಇದನ್ನು ತಮ್ಮ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸುರ್ಜೇವಾಲಾ, ನಮ್ಮ ಸೋನಿಯಾ ಗಾಂಧಿ ಅವರು, ಖರ್ಗೆ ಅವರಿಗೆ ಈ ವಿಷಯವನ್ನು ಮುಟ್ಟಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ.